ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಷಭ ರಾಶಿಯ ಮೇ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೇ ತಿಂಗಳು ವೃಷಭ ರಾಶಿಗೆ ಅದೃಷ್ಟದಾಯಕವಾದಂತಹ ಒಂದು ಅದ್ಭುತವಾದ ಮಾಸ ಆಗಿರುತ್ತೆ. ಧನ, ಭೂಮಿ, ವಾಹನ, ಗ್ರಹಗಳ ಒಂದು ಲಾಭದ ಯೋಗ, ಜೊತೆಗೆ ಷಡ್ಗ್ರಹಗಳಿಂದ ವಿಶೇಷವಾದ ಅದೃಷ್ಟದ ಯೋಗ ಬಂದಂತಹ ಒಂದು ರಾಶಿಯಾಗಿರುತ್ತೆ ನಿಮ್ಮದು. ಅಲ್ಲದೆ ದೀರ್ಘಚಾರಿ ಗ್ರಹಗಳಲ್ಲಿ ಮೂರು ಗ್ರಹಗಳ ಒಂದು ಅನುಗ್ರಹ ಪಡೆಯುವಂಥ ಒಂದು ಸುವರ್ಣಾವಕಾಶ ಇರುವಂಥ ಏಕೈಕ ರಾಶಿ ನಿಮ್ಮದಾಗಿರುತ್ತೆ. ಇವೆಲ್ಲವೂ ಈ ಮೇ ತಿಂಗಳಲ್ಲಿ ಆಗುವಂಥ ಗ್ರಹಗಳ ಪರಿವರ್ತನೆ ಇರುತ್ತೆ. ವಿಶೇಷವಾಗಿ ಗುರುವಿನ ಪರಿವರ್ತನೆ ಆಗುವಂಥದ್ದು ಮೇ ಹದಿನಾಲ್ಕರಂದು. ಮೇ ಹದಿನಾಲ್ಕರಂದು ಆಗುವಂಥ ಗುರುವಿನ ಪರಿವರ್ತನೆ ನಿಮಗೆ ಭಾಗ್ಯದಾಯಕವು, ಲಾಭದಾಯಕವು, ಧನ ಸುಖದಾಯಕವು ಆಗಿರುವಂಥ ಒಂದು ಅದ್ಭುತವಾದ ಅವಕಾಶ ಬರುವಂಥದ್ದು. ಗುರುಬಲ, ಗುರುಬಲ ಅಂದರೆ ಆನೆ ಬಲ ಇದ್ದಂತೆ ಹೇಳ್ತಾರೆ. ಹಾಗಾಗಿ ಆ ಗುರುಬಲದ ಮಹತ್ವವಾದ ಒಂದು ಅಂಶವು ನಿಮಗೆ ಈ ತಿಂಗಳಲ್ಲಿ ನಿಮ್ಮ ರಾಶಿಗೆ ಒಲಿದು ಬರಲಿದೆ. ಹಾಗೆಯೇ ಅಲ್ಲಿ ಇನ್ನೂ ಒಂದು ದೀರ್ಘಚಾರಿ ಗ್ರಹಗಳಾದ ರಾಹು ಕೇತುಗಳ ಪರಿವರ್ತನೆ. ಆ ರಾಹು ಕೇತುಗಳ ಪರಿವರ್ತನೆಯಲ್ಲೂ ಸಹ ನಿಮಗೆ ವಿಶೇಷವಾಗಿ ಲಾಭಸ್ಥಾನದಲ್ಲಿದ್ದಂಥ ರಾಹು ಈಗ ಮತ್ತೆ ಕರ್ಮಸ್ಥಾನದಲ್ಲಿ ಬರೋದ್ರಿಂದ ಅಲ್ಲಿ ರಾಹುವಿನಿಂದ ನಿಮಗೆ ಯಾವುದೇ ತೊಂದರೆಗಳಿಲ್ಲ, ಲಾಭನೇ ಆಗುವಂಥದ್ದು. ಜೊತೆಗೆ ಆತನು ನಿಮಗೆ ಯಶವನ್ನು, ಕೀರ್ತಿಯನ್ನು, ಜವನ್ನು, ಲಾಭವನ್ನು ಕೊಡಲಿಕ್ಕೆ ರಾಹು ಸಹ ನಿಮಗೆ ಪೂರಕವಾಗಿರುವಂಥದ್ದು. ಇನ್ನು ಇದಲ್ಲದೆ ನಿಮ್ಮ ರಾಶಿಯಾಧಿಪತಿಯಾದಂತಹ ಅಲ್ಲಿ ಶುಕ್ರನ ವಿಚಾರವಾಗಿ ಗಮನಿಸಿದಾಗ ಲಾಭಸ್ಥಾನದಲ್ಲಿ ನಿರಂತರವಾಗಿ ಈ ತಿಂಗಳು ಪೂರ್ತಿ ನಿಮಗೆ ಶುಕ್ರನು ಲಾಭದಲ್ಲಿ ಆಶೀರ್ವಾದ ಮಾಡ್ತಾ ಇರ್ತಾನೆ. ಅಲ್ಲದೆ ಅತ್ಯಪೂರ್ವವಾಗಿ ವರ್ಷಕ್ಕೆ ಮೂರು ಬಾರಿ ಅಷ್ಟೇ ಒಂದು ಆಶೀರ್ವಾದ ಸಿಗುವಂತಹ ಸಾಧ್ಯತೆ ಇರುವಂತಹ ಗ್ರಹ ಮಂಗಳ. ಆ ಮಂಗಳ ಗ್ರಹವು ಸಹ ನಿಮಗೆ ಈ ತಿಂಗಳಲ್ಲಿ ವಿಶೇಷವಾದ ಆಶೀರ್ವಾದವನ್ನು ಕೊಡುವಂತಹ ಒಂದು ಸ್ಥಾನದಲ್ಲಿರುತ್ತೆ. ನಿಮ್ಮ ರಾಶಿಯಿಂದ ತೃತೀಯದಲ್ಲಿರುವಂತಹ ಮಂಗಳನು ನಿಮಗೆ ಭೂಮಿ, ಮನೆ ಅಥವಾ ಇನ್ನಿತರ ಯಾವುದೇ ಸ್ಥಿರ ಕಾರ್ಯಗಳನ್ನು ಮಾಡಲಿಕ್ಕೆ ಅಥವಾ ಉದ್ಯೋಗದ ಸಂಬಂಧಿ, ವ್ಯಾಪಾರ ಸಂಬಂಧಿ, ಉದ್ಯಮದ ಸಂಬಂಧಿ ಏನೋ ಒಂದು ಅದ್ಭುತವಾದ ಸಾಧನೆ ಮಾಡಲಿಕ್ಕೆ ಈಗ ಸಹಾಯ ಆಗುವಂಥ ಅಂಶ ವೃಷಭ ರಾಶಿಯವರಿಗೆ ಬಂದಿದೆ. ಇವೆಲ್ಲವೂ ಅತ್ಯಪರೂಪಕ್ಕೆ ಬರುವಂತಹ ಒಂದು ವಿಚಾರಗಳು. ಅಂದರೆ ಯಾವುದೇ ರಾಶಿಗೆ ಇರಲಿ, ಕೆಲವೊಂದು ಅವಕಾಶಗಳು ಹನ್ನೆರಡು ವರ್ಷಕ್ಕೊಮ್ಮೆ, ಕೆಲವೊಂದು ಅವಕಾಶಗಳು ಒಂಬತ್ತು ವರ್ಷಗಳಿಗೊಮ್ಮೆ, ಕೆಲವೊಂದು ಹದಿನೆಂಟು ವರ್ಷಗಳಿಗೊಮ್ಮೆ, ಮತ್ತು ಕೆಲವು ಮೂವತ್ತು ವರ್ಷಗಳಿಗೊಮ್ಮೆ ಇಂತಹ ಬರುವಂಥ. ಹಾಗಾಗಿ ಅಲ್ಲಿ ಶನಿ ಮಹಾರಾಜರು ನಿಮಗೆ ಮೂವತ್ತು ವರ್ಷಗಳಿಗೊಮ್ಮೆ ಬರುವಂಥ ಒಂದು ಅವಕಾಶದಲ್ಲಿ ಶನಿ ಮಹಾರಾಜರು ನಿಮಗೆ ಲಾಭ ತೃತೀಯ ಸ್ಥಾನದಿಂದ ವಿಶೇಷವಾದ ಶುಭವನ್ನು ಸಹ ಕೊಡಲಿದ್ದಾರೆ. ಅಂತಹ ಒಂದು ಶನಿ ಮಹಾತ್ಮರಿಂದಲೂ ಒಳ್ಳೆಯದನ್ನು ಪಡೆಯುವಂಥ ಏಕೈಕ ರಾಶಿ ಈಗ ವೃಷಭ ರಾಶಿ ಎಂದು ಕಂಡುಬರುತ್ತೆ. ಹಾಗಾಗಿ ಇವೆಲ್ಲವನ್ನು ಈ ದೀರ್ಘಕಾಲದಿಂದ ನಿಮಗೆ ಸಿಗಬೇಕಾದ ಏನೇನೋ ಸೌಲಭ್ಯಗಳಿವೆ, ಏನೇನೋ ಸವಲತ್ತುಗಳಿವೆ, ಜೊತೆಗೆ ಏನೇನೋ ನಿಮ್ಮ ಕನಸು ಮತ್ತು ಗುರಿಗಳಿವೆ, ಅವೆಲ್ಲ ಸಾಧನೆ ಆಗಲಿಕ್ಕೆ ಮೇ ತಿಂಗಳಲ್ಲಿ ಒಂದು ಭಾಗ್ಯದ ಬಾಗಿಲು ತೆರೆಯುವಂಥದ್ದು, ಅವಕಾಶಗಳು ನಿಮ್ಮನ್ನು ಕೈಬೀಸಿ ಕರೆಯುವಂಥದ್ದು, ಹಿಂದೆ ಮಾಡಿದ ಏನೇನೋ ಪ್ರಯತ್ನಗಳಿಗೆಲ್ಲ ಈಗ ಉತ್ತಮವಾದ ಫಲ ಬರುವಂಥದ್ದು. ಅದು ನಿಮ್ಮ ವೃತ್ತಿ ಇರ್ಬೋದು, ಉದ್ಯೋಗದ ವಿಷಯ ಇರ್ಬೋದು, ಶಿಕ್ಷಣ ಇರ್ಬೋದು, ಇಲ್ಲವೇ ವೈಯಕ್ತಿಕ ವಿಚಾರದ ಕೌಟುಂಬಿಕ ವಿಚಾರ ಇರ್ಬೋದು, ಮದುವೆ ಆಗುವಂಥ ವಿಚಾರ, ಭೂಮಿಯ ವಿಚಾರ, ಮನೆ ಕೊಳ್ಳುವ ವಿಚಾರ, ಈ ರೀತಿ ಏನೇನೋ ಒಂದು ಕನಸುಗಳಂತ ಇರ್ತವೆ. ಸಂಸಾರದ ಜೀವನದಲ್ಲಿ ಮನುಷ್ಯನಿಗೆ ಹಲವಾರು ಕನಸುಗಳು ಅವನ ಒಂದು ಬಾಲ್ಯದಿಂದ ಅವನ ವೃದ್ಧಾಪ್ಯದವರೆಗೂ ಕನಸುಗಳನ್ನು ಕಾಣುವಂತಹ ಒಂದು ಕನಸುಗಳನ್ನು ಈಡೇರಿಸಲು ಪ್ರಯತ್ನ ಮಾಡುವಂಥ ಒಂದು ನಿರಂತರವಾದ ಮನುಷ್ಯನ ಜೀವನ ಆಗಿರುತ್ತೆ. ಅದರಲ್ಲಿ ವೃಷಭ ರಾಶಿಯವರಿಗೆ ಹಲವು ಕನಸುಗಳು ಈಗ ಈಡೇರುವಂಥದ್ದಿರುತ್ತೆ. ಅದು ಯಾವುದೇ ವಯೋಮಾನದವರಲ್ಲಿ, ಸ್ತ್ರೀಯರು ಪುರುಷರು ಯಾರಲ್ಲಿ, ಎಲ್ಲ ವೃಷಭ ರಾಶಿಯವರಿಗೆ ಈ ಮೇ ತಿಂಗಳು ಬಹಳಷ್ಟು ಅನುಕೂಲದಾಯಕವೂ ಸೌಭಾಗ್ಯದಾಯಕವೂ ಅದೃಷ್ಟದಾಯಕವೂ ಆಗಿರುತ್ತೆ. ಇಲ್ಲಿ ಆಗಲೇ ಹೇಳಿದಂತೆ ನಿಮಗೆ ಅಲ್ಲಿ ಆರು ಗ್ರಹಗಳ ಒಂದು ಆಶೀರ್ವಾದ ಸಿಗುವಂಥ ರಾಶಿಯಾಗಿರುತ್ತೆ ನಿಮ್ಮದು. ಅಲ್ಲಿ ಮಂಗಳನು ನಿಮಗೆ ಪೂರಕವಾಗಿರ್ತಾನೆ, ಬುಧನು ಆರಂಭದ ಒಂದು ವಾರದಲ್ಲಿ ನಿಮಗೆ ಪೂರಕವಾಗಿರ್ತಾನೆ, ಗುರುವಿನ ಅನುಗ್ರಹ ಹದಿನೈದರಿಂದ ನಿಮಗೆ ಆರಂಭ ಆಗುತ್ತೆ, ಶುಕ್ರನು ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿರ್ತಾನೆ, ಶನಿ ಮಹಾತ್ಮರು ತಿಂಗಳು ಪೂರ್ತಿ ನಿಮಗೆ ಉತ್ತಮವಾಗಿರ್ತಾರೆ. ಅದೇ ರೀತಿ ರಾಹುವಿನ ಪರಿವರ್ತನೆ ಆದರೂ ಸಹ ರಾಹು ನಿಮಗೆ ಉತ್ತಮವಾಗಿ ಇರುತ್ತಂಥದ್ದು. ಹಾಗಾಗಿ ಅಲ್ಲಿ ಆರು ಗ್ರಹಗಳು ನಿರಂತರವಾಗಿ ನಿಮಗೆ ಉತ್ತಮ ಫಲವನ್ನು ಕೊಡುವಂಥದ್ದು ಒಂದು ಕಡೆ, ಜೊತೆಗೆ ಈ ಚಂದ್ರನ ಅನುಗ್ರಹ ಸಹ ನಿಮಗೆ ಮಧ್ಯೆ ಮಧ್ಯೆ ಅದು ಎಲ್ಲ ರಾಶಿಗೂ ಬರುತ್ತೆ, ನಿಮ್ಮ ರಾಶಿಗೂ ಬರುತ್ತೆ. ಅದೇ ರೀತಿ ಚಂದ್ರನು ಯಾವುದೇ ರೀತಿಯ ಪಕ್ಷಪಾತ ಇಲ್ಲದೆ, ತಾಯಿಗೆ ಯಾವ ರೀತಿ ಮಕ್ಕಳ ಮೇಲೆ ಪಕ್ಷಪಾತ ಇರೋದಿಲ್ಲವೋ ಹಾಗೆ ಚಂದ್ರನು ಮಾತೃ ಸಮಾನ ಅಂತಾರೆ. ಅಂದರೆ ಆ ಮಾತೃ ಸಮಾನವಾದ ಚಂದ್ರನ ಬೆಂಬಲವು ನಿಮಗೆ ಈ ತಿಂಗಳಲ್ಲಿ ಹದಿನಾರು ದಿನಾಂಕಗಳಲ್ಲಿ ಸಿಗಲಿದೆ. ಹಾಗಾಗಿ ಈ ಒಂದು ಮೇ ತಿಂಗಳಲ್ಲಿ ನಿಮ್ಮ ಅನೇಕ ಕೋರಿಕೆಗಳು, ಬೇಡಿಕೆಗಳು ಈಡೇರ್ಬೋದು. ವಿಶೇಷವಾಗಿ ಯುವಕರು, ಸಾಧಕರು, ವಿದ್ಯಾರ್ಥಿಗಳೆಲ್ಲ ಇದ್ದರೆ ಆ ವಿದ್ಯಾರ್ಥಿಗಳಿಗೆ ಅವರ ಒಂದು ಕಾಂಪಿಟೇಟಿವ್ ಎಕ್ಸಾಮಲ್ಲೇ ಇರ್ಬೋದು ಅಥವಾ ಮಾಡುವಂಥ ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕಗಳು, ರ್ಯಾಂಕಿಂಗ್ಗಳು ಬರ್ಬೋದು. ಉನ್ನತ ಶಿಕ್ಷಣಕ್ಕೆ ಇಂಜಿನಿಯರಿಂಗು, ಮೆಡಿಕಲು ಅಥವಾ ಇನ್ನಿತರ ಯಾವುದೇ ಬೇರೆ ರೀತಿಯ ಮಾಸ್ಟರ್ ಡಿಗ್ರಿನೋ ಇನ್ನಿತರ ಶಿಕ್ಷಣಗಳಿಗೆಲ್ಲ ಪ್ರಯತ್ನ ಪಡುವಂಥವರಿಗೆ ಅವರ ಒಂದು ಆಯ್ಕೆಯ ಒಂದು ಇನ್ಸ್ಟಿಟ್ಯೂಟ್ಗಳಲ್ಲಿ ಅಥವಾ ಅಂತಹ ಸಂಸ್ಥೆಗಳಲ್ಲಿ ಅವರಿಗೆ ಅಡ್ಮಿಷನ್ ಆಗೋದಾಗಲಿ ಸೀಟುಗಳು ಸಿಗುವಂಥದ್ದು. ಇನ್ನು ವಿದೇಶದ ಮೂಲದ ವಿದ್ಯಾಭ್ಯಾಸಕ್ಕಾಗಿ, ವಿದೇಶದ ಮೂಲದ ಉದ್ಯೋಗಕ್ಕಾಗಿ ಪ್ರಯತ್ನ ಪಡೋರಿಗೆ ಅಂತಹ ಒಂದು ಅವಕಾಶಗಳು ಸಿಗುವಂಥದ್ದು. ಈ ರೀತಿ ಇನ್ನು ಉದ್ಯೋಗದ ಪರಿವರ್ತನೆ ಮಾಡಬೇಕು, ಉದ್ಯೋಗ ಹುಡುಕುವಂಥವ್ರು ಇರ್ಬೋದು ಅಥವಾ ಉದ್ಯೋಗವನ್ನು ಬದಲಿಸುವಂಥವ್ರು ಇರ್ಬೋದು, ಯಾವುದೇ ರೀತಿ ಅಂತಹ ಒಂದು ಉದ್ಯೋಗದಲ್ಲಿ ನಿಮಗೆ ಮಹತ್ತರವಾದ ಬದಲಾವಣೆ, ಮಹತ್ತರವಾದ ಪರಿವರ್ತನೆ ನಿಮಗೆ ಆಗಲಿದೆ. ಈಗಾಗಲೇ ಉದ್ಯೋಗದಲ್ಲಿರುವಂಥವರಿಗೆ ಅವರ ಮಾಡುವಂಥ ಉದ್ಯೋಗದಲ್ಲೂ ಹೆಚ್ಚಿನ ಬಡ್ತಿ, ಪ್ರಮೋಷನ್ ಅಥವಾ ಇನ್ಕ್ರಿಮೆಂಟು ಅಥವಾ ಇನ್ನಿತರ ಸೌಲಭ್ಯಗಳು ಈಗ ಸಿಗುವಂಥದ್ದು ಅದರಷ್ಟೇ ಇರುತ್ತೆ. ಹಿಂದೆ ಭಾಳಷ್ಟು ಪರಿಪರಿಯಾಗಿ ಕೇಳಿದಾಗಲೂ ಸಿಗದಿದ್ದಂಥ ಸೌಲಭ್ಯಗಳು ಈಗ ಒಂದು ಆಕಸ್ಮಿಕವಾಗಿ ಪೌಡ ಸದೃಶವಾಗಿ ನಿಮಗೆ ಅಂತಹ ಸೌಲಭ್ಯಗಳು ಸಿಗ್ಬೋದು. ಇನ್ಯಾರು ಸರ್ಕಾರದ ಉದ್ಯೋಗ, ಸರ್ಕಾರಿ ಬೇರೆ ರೀತಿಯ ಹುದ್ದೆಗಳಿಗೆಲ್ಲ ಪ್ರಯತ್ನ ಪಡುವಂಥವರಿಗೆ ಅಂತಹ ಒಂದು ಎಕ್ಸಾಮ್ಗಳೆಲ್ಲ ಇದ್ದರೆ ಅದರಲ್ಲೂ ಸಹ ಉತ್ತಮವಾದ ಅಂಕಗಳು ಬಂದು ಸೆಲೆಕ್ಷನ್ ಆಗುವಂಥ ಅವಕಾಶ ಇರುತ್ತೆ.
ಹಾಗಾಗಿ ಯುವ ವೃಂದದವರಿಗೆ ವೃಷಭ ರಾಶಿಯ ವಿಶೇಷವಾಗಿ ಒಂದು ಅಲ್ಲಿ ಮಂಗಳನ ಅನುಗ್ರಹ, ಶುಕ್ರನ ಅನುಗ್ರಹ ಬಹಳಷ್ಟು ನಿಮಗೆ ವರದಾಯಕವಾಗಿರುತ್ತೆ. ಹಾಗೆ ಯುವಕರು, ಸಾಧಕರು, ವಿದ್ಯಾರ್ಥಿಗಳು ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗೆಯೇ ಯಾರಾದರೂ ಈಗ ಸ್ಟಾರ್ಟಪ್ಗಳನ್ನು ಮಾಡಬೇಕು, ಹೊಸದಾರ ಆರಂಭ ಮಾಡಬೇಕು, ಇಂಡಸ್ಟ್ರಿ, ಕೈಗಾರಿಕೆ, ಬಿಸ್ನೆಸ್ಸು, ವ್ಯಾಪಾರ ಏನೋ ಒಂದು ಹೊಸ ರೀತಿಯ ಬಿಸ್ನೆಸ್ ಇತ್ಯಾದಿಗಳನ್ನ ಮಾಡಬೇಕು ಅನ್ನೋ ಅಂಥ ಒಂದು ಯುವ ವೃಂದದವರಿಗೂ ಸಹ ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ನಾನಾ ಅವಕಾಶಗಳು ಬರ್ತವೆ. ನಿಮ್ಮ ವೃತ್ತಿಯನ್ನು, ಉದ್ಯಮವನ್ನು, ಉದ್ಯೋಗವನ್ನು, ವ್ಯಾಪಾರವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಅವಕಾಶಗಳು, ಅದಕ್ಕೆ ಬೇಕಾದಂಥ ಹಣಕಾಸಿನ ಸೌಲಭ್ಯ, ಸರ್ಕಾರಿ ಮೂಲದ ಒಂದು ಅನುಕೂಲತೆಗಳು, ನಾನಾ ರೀತಿಯ ಏನೇನೋ ನಿಮಗೆ ಬಂಧುಗಳಿಂದ, ಮಿತ್ರರಿಂದ ಅಥವಾ ಇನ್ನಿತರಿಂದ ಅದಕ್ಕೆ ಬೇಕಾದ ಉತ್ತಮವಾದ ಮಾರ್ಗದರ್ಶನ ಇವೆಲ್ಲವೂ ಈಗ ತನಗೇ ನಿಮಗೆ ಲಭ್ಯ ಆಗುತ್ತೆ. ಹಾಗಾಗಿ ಈಗ ಏನೋ ಅಂಥ ಒಂದು ಆರಂಭಕ್ಕೂ ಬಹಳ ಉತ್ತಮವಾದ ಕಾಲ ಆಗಿರುತ್ತೆ. ಇಂಥ ಅವಕಾಶಗಳು ಮತ್ತೆ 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 ಬರೋದಿಲ್ಲ. ಅದು ಬಂದಂತಾಗ ಬಂದಾಗ ಅದನ್ನು ಅವಕಾಶಗಳು ಸದ್ಬಯಸಿ ಬಳಕೆ ಮಾಡಿಕೊಳ್ಳುವಂಥದ್ದು. ಹಾಗಾಗಿ ಇಲ್ಲಿ ಎಲ್ಲ ರೀತಿಯ ವಯೋಮಾನದವರೆಗೂ, ವರ್ಗದವರೆಗೂ ವೃಷಭ ರಾಶಿಯವರಿಗೆ ಮೇ ತಿಂಗಳು ಅನೇಕ ಅದೃಷ್ಟವನ್ನು ಹೊತ್ತು ತರುವಂಥ ತಿಂಗಳಾಗಿರುತ್ತೆ. ಆರು ಪ್ಲಸ್ ಒಂದು ಅಂದರೆ ಏಳು ಗ್ರಹಗಳು ಸಹ ನಿಮಗೆ ಕೆಲವೊಂದು ದಿನಗಳಲ್ಲಿ ತುಂಬ ಒಂದು ಉತ್ತಮ ಫಲವನ್ನು ಕೊಡುವಂಥದ್ದು. ಅಂತಹ ಅವಕಾಶ ಯಾರ ರಾಶಿಗೂ ಸಿಗೋದಿಲ್ಲ. ನಿಮ್ಮ ರಾಶಿಗೆ ಈಗ ಅದು ಒಲಿದು ಬಂದಿದೆ, ಸಿಗಲಿದೆ. ಅದರಲ್ಲೂ ಹದಿನಾಲ್ಕರ ಬಳಿಕ ಆಗುವಂಥ ಹದಿನೈದನೇ ತಾರೀಕಿಗೆ ಇಂದ ಆಗುವಂತಹ ಒಂದು ಗುರುವಿನ ರಾಶಿ ಪರಿವರ್ತನೆ. ಇಷ್ಟು ದಿನ ನಿಮಗೆ ಜನ್ಮದಲ್ಲಿದ್ದು ಕೆಲವೊಂದು ರಿಸಲ್ಟ್ಗಳು ನಿಮಗೆ ಅಷ್ಟೊಂದು ಪೂರಕವಾಗಿರಲಿಲ್ಲ. ಕೆಲವೊಮ್ಮೆ ಮಾನಸಿಕವಾದ ತೊಂದರೆಗಳು, ಕೆಲವೊಮ್ಮೆ ಉದ್ಯೋಗದಲ್ಲಿ ತೊಂದರೆ, ಅವಕಾಶಗಳು ನಿರಾಕರಣೆ, ಅಥವಾ ಯಾವುದೋ ಪ್ರಯತ್ನ ಮಾಡಿದ್ರಲ್ಲಿ ಫಲಗಳು ಟೈಮಿಗೆ ಬರದೇ ಇರುವಂಥದ್ದು, ಇವೆಲ್ಲವೂ ಗುರು ಜನ್ಮದಲ್ಲಿದ್ದಾಗ ಆಗಿರ್ಬೋದು. ಆದರೆ ಈಗ ಯಾವಾಗ ನಿಮ್ಮ ರಾಶಿಯಿಂದ, ಜನ್ಮ ರಾಶಿಯಿಂದ ಆತನು ಮಿಥುನ ಪ್ರವೇಶ ಮಾಡ್ತಾನೋ ಹದಿನೈದರಿಂದ, ಆ ಹದಿನೈದರಿಂದ ಆಗುವಂಥ ಒಂದು ಗುರುವಿನ ನಿಮಗೆ ವಿಶೇಷವಾದ ಬಲ, ಆ ಗುರು ಬಲವು ನಿಮಗೆ ಆನೆ ಬಲದಂತೆ ವಿಶೇಷವಾಗಿ ನಿಮ್ಮ ಎಲ್ಲ ಸಾಧನೆಗಳಿಗೆ, ಎಲ್ಲ ಒಂದು ಅವಕಾಶಗಳಿಗೆ, ಎಲ್ಲ ಭಾಗ್ಯವನ್ನು ತೆರೆಯಲಿಕ್ಕೆ ಅದು ಸಹಾಯ ಮಾಡುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ಆಗುವಂಥ ಮಹತ್ತರವಾದ ಬೆಳವಣಿಗೆಯನ್ನು ಮತ್ತು ಮುಂದೆ ಇರುವಂತಹ ಗುರುಬಲದ ಅನೇಕ ರೀತಿಯ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳಲಿ. ನೀವೀಗ ಧನಾತ್ಮಕವಾಗಿ ಯೋಚಿಸಿ ಎಲ್ಲ ಪ್ರಯತ್ನಗಳನ್ನು ಈಗ ಒಂದು ಶ್ರದ್ಧೆಯಿಂದ, ನಿಷ್ಠೆಯಿಂದ ಮಾಡಿದರೆ ಖಂಡಿತ ಆ ನವಗ್ರಹಗಳ ಆಶೀರ್ವಾದ ನಿಮಗೆ ಸಿಗಲಿದೆ. ಅತ್ಯಪರೂಪವಾಗಿ ಆರು ಅಥವಾ ಏಳು ಗ್ರಹಗಳು ನಿಮಗೆ ಆಶೀರ್ವಾದ ಮಾಡುವಂಥ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಇದನ್ನೆಲ್ಲ ಚೆನ್ನಾಗಿ ಸದುಪಯೋಗಪಡಿಸಲು ಕೃಷಿಕರು ಇರ್ಬೋದು, ಇಂಡಸ್ಟ್ರಿಯವರು, ಕೈಗಾರಿಕೆಯವರು ಅಥವಾ ಇನ್ನಿತರ ಯಾವುದೇ ಬಿಸ್ನೆಸ್ ಮಾಡೋರು ಇರ್ಬೋದು, ಯಾರೋ ಇರ್ಬೋದು, ಎಲ್ಲವುದೇ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುತ್ತೆ. ಇನ್ನು ಗೃಹಿಣಿಯರು, ಮಹಿಳೆಯರು, ಮನೆಯಲ್ಲಿರುವಂಥ ಇನ್ನಿತರ ವ್ಯಕ್ತಿಗಳಿಗೂ ಸಹ ಈ ಒಂದು ಕಾಲದಲ್ಲಿ ಮನಸ್ಸಿಗೆ ನೆಮ್ಮದಿ ಬರುತ್ತೆ, ಆರೋಗ್ಯವು ಚೆನ್ನಾಗಿರುವಂಥದ್ದು, ಹಣಕಾಸಿನ ವಿಚಾರ ಉತ್ತಮ ಆಗುತ್ತೆ. ನಿಮ್ಮ ಎಲ್ಲ ಕೋರಿಕೆ ಬೇಡಿಕೆಗಳು ಈಗ ಒಂದು ನಿಮ್ಮ ಪರವಾಗಿ ಆಗುವಂಥದ್ದೆಲ್ಲ ಆಗುತ್ತೆ. ಇನ್ನು ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇತ್ಯಾದಿಗಳು ಸಹ ವಿಜಯ ನಿಮಗೆ ಸಿಗಲಿದೆ. ಹಾಗಾಗಿ ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇವೆಲ್ಲವೂ ನಿಮಗೆ ಇರತಕ್ಕಂಥ ಅಲ್ಲಿ ಮಂಗಳ, ಬುಧ, ಗುರು, ಶುಕ್ರ ಮತ್ತು ಶನಿ, ರಾಹುಗಳಿಂದ ಬಂದು ಸಿಗಬೇಕಾದಂಥ ವಿಶೇಷವಾದ ಸವಲತ್ತುಗಳು ಅಥವಾ ಏನಾದ್ರು ಸಿಗುತ್ತೆ. ಮನೆ ವಿಚಾರ, ಭೂಮಿ ಕೊಳ್ಳೋ ವಿಚಾರ ಅಥವಾ ಇನ್ನಿತರ ಯಾವುದೇ ವಿಚಾರ ಈಗ ಸಕಾರಾತ್ಮಕವಾಗಿದೆ. ವಾಹನ ಕೊಳ್ಳುವಂಥ ಯೋಗ ಕೆಲವರಿಗೆ ಒದಗಿ ಬರಲಿದೆ. ಇನ್ನು ಇದಲ್ಲದೆ ಈಗ ಕ್ಷಿಪ್ರವಾಗಿ ಕ್ರಮಿಸುವಂತಹ ಚಂದ್ರನ ಅನುಕೂಲ ನಿಮಗೆ ಹೇಗಿದೆ ಈ ತಿಂಗಳಲ್ಲಿ ನೋಡೋಣ. ಚಂದ್ರನು ಎರಡು ಅಥವಾ ಮೂರು ದಿನಗಳಿಗೊಮ್ಮೆ ಸಹ ಕೆಲವೊಮ್ಮೆ ರಾಶಿಗಳನ್ನು ಬದಲಿಸ್ತಾ ಇರ್ತಾನೆ. ಹಾಗಾಗಿ ಅವನ ಒಂದು ಪರಿಣಾಮ, ಚಂದ್ರನ ಪರಿಣಾಮ ಬೇರೆಯೇ ಇರುತ್ತೆ. ಅದು ನಿಮ್ಮ ರಾಶಿಗೆ ಹೇಗೆ ಇದೆ ಅಂತ ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಗಮನಿಸೋಣ.
ಮೇ ಒಂದು ಎರಡರಲ್ಲಿ ನಿಮಗೆ ಚಂದ್ರನ ಬಲದ ಕೊರತೆ ಇರುತ್ತೆ, ಚಂದ್ರನ ಅಷ್ಟು ಪೂರಕವಾಗಿರೋದಿಲ್ಲ. ಮೇ ಒಂದು ಎರಡರಲ್ಲಿ ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ಸಣ್ಣ ಪುಟ್ಟ ಹಿನ್ನಡೆ ಆಗ್ಬೋದು. ಜೊತೆಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಹಿನ್ನಡೆ, ಕಣ್ಣು, ಕಿವಿ, ಮೂಗು, ಗಂಟಲು ಇತ್ಯಾದಿ ಸಣ್ಣ ಪುಟ್ಟ ನೋವುಗಳು ಅಥವಾ ಹವಾಮಾನ ವೈಪರೀತ್ಯದಿಂದ ಆರೋಗ್ಯದಲ್ಲಿ ಏರುಪೇರು, ಸುಸ್ತಾಗುವಂಥದ್ದು ಮುಂತಾದೆಲ್ಲ ಅನುಭವ ಬರ್ಬೋದು. ಹಣಕಾಸಿನ ವಿಚಾರವಾಗಿ ನಿಮಗೆ ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟಗಳು ಸಹ ಆಗುವಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ನೆನಪಕ್ಕೆ ಚಂದ್ರನ ಬೆಂಬಲದ ವಿಚಾರವಾಗಿ ಹೇಳುವಾಗ ಅಲ್ಲಿ ಇತರ ಗ್ರಹಗಳಿಂದ ನಿಮಗೆ ಏನಾದರೂ ಒಳ್ಳೆಯದು ಸಿಗುವಂದರೆ ಖಂಡಿತ ಆ ಒಳ್ಳೆಯ ಫಲಗಳು ನಷ್ಟ ಆಗೋದಿಲ್ಲ, ಅದು ಸಿಕ್ಕೇ ಸಿಗುತ್ತೆ. ಉದಾಹರಣೆಗೆ ನಿಮಗೆ ಆಗಲೇ ಹೇಳಿದಂತೆ ಇತರ ಗ್ರಹಗಳಾದ ಶುಕ್ರನ ಅನುಗ್ರಹ ಇರ್ಬೋದು, ಬುಧನ ಅನುಗ್ರಹ ಇರ್ಬೋದು, ಮಂಗಳನ ಅನುಗ್ರಹ ಇರ್ಬೋದು, ಅಥವಾ ಶನಿ ಮಹಾತ್ಮರು, ಅವೆಲ್ಲವೂ ನಿಮಗೆ ಇದ್ದೇ ಇರುತ್ತೆ. ಅದರಿಂದ ಆಗುವಂಥ ಒಳ್ಳೆಯ ಫಲಗಳು ನಿಮ್ಮನ್ನು ಎಲ್ಲೂ ಬಿಟ್ಟು ಹೋಗೋದಿಲ್ಲ. ಚಂದ್ರನಿಂದ ಆಗುವಂಥ ಕೆಲವು ಅಡ್ಡ ಪರಿಣಾಮಗಳ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಉದಾಹರಣೆಗೆ ಆಗಲೇ ಹೇಳಿದಂತೆ ಆರೋಗ್ಯ ವಿಚಾರ ಮತ್ತು ಹಣಕಾಸಿನ ವಿಚಾರ ಸ್ವಲ್ಪ ಎಚ್ಚರಿಕೆ ಗಮನಿಸಿದ್ರಾಯಿತು. ಹಾಗಾಗಿ ಯಾವುದೇ ರೀತಿಯ ಆತಂಕ ಪಡುವಂತಿಲ್ಲ. ಇನ್ನು ಮೂರು ನಾಲ್ಕು ಐದು ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. ಮೂರು ನಾಲ್ಕು ಐದರಲ್ಲಿ ಅಲ್ಲಿರತಕ್ಕಂಥ ಚಂದ್ರನ ಸ್ಥಾನವು ನಿಮಗೆ ಜಯವನ್ನು, ಲಾಭವನ್ನು, ಶುಭವನ್ನು ಕೊಡ್ತಾನೆ. ಅಲ್ಲಿ ಕಟಕ ಸ್ಥಿತನಾಗಿರುವಂತಹ ಚಂದ್ರನ ವಿಶೇಷವಾಗಿ ಅನುಪರಿಣಾಮವು ನಿಮ್ಮ ಮೇಲೆ ಆರೋಗ್ಯದ ಮೇಲೂ ಅಥವಾ ಉತ್ತಮವಾದ ಪರಿಣಾಮ ಬೀರಲಿದೆ. ಹಣಕಾಸಿನ ಮೇಲೂ ಚಂದ್ರ ಉತ್ತಮ ಪರಿಣಾಮ ಬೀರುತ್ತೆ. ಕೌಟುಂಬಿಕ ಜೀವನವು ಚೆನ್ನಾಗಿರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಮುನ್ನಡೆ ಬರಲಿದೆ. ಜೊತೆಗೆ ನಿಮಗೂ ದೀರ್ಘಕಾಲದಿಂದ ಏನೋ ಮಾಡಿದ ಪ್ರಯತ್ನಕ್ಕೆ ಈಗ ಸಫಲತೆ ಸಹ ಇನ್ನೂ ಕಂಡು ಬರ್ಬೋದು. ಮೂರು ನಾಲ್ಕು ಐದು ನಿರಂತರವಾಗಿ ಮೂರು ದಿನಗಳು ಚಂದ್ರನ ಬೆಂಬಲ ಇರುತ್ತೆ. ಆರು ಏಳರಲ್ಲಿ ಚಂದ್ರನ ಬಲ ಸ್ವಲ್ಪ ಕೊರತೆ ಇರುತ್ತೆ. ಅಲ್ಲಿ ಸ್ವಲ್ಪ ಮಾತಿನ ಚಕಮಕಿ, ಹಿರಿಯರಲ್ಲಿ ವಿರೋಧ, ತಂದೆ ತಾಯಿ ಅತ್ತೆ ಮಾವ ಮುಂತಾದ ಮಾತಿನ ಚಕಮಕಿ ಆಗ್ಬೋದು. ಅವರನ್ನು ನೀವು ವಿರೋಧಿಸಿದಾಗ ನೀರು ನಿಮ್ಮನ್ನು ಅವರು ವಿರೋಧಿಸುವಂಥ ಘಟನೆಗಳು ಜರುಗ್ಬೋದು. ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯ, ವಾಗ್ವಾದ ಎಲ್ಲ ಬರ್ಬೋದು. ಅದೇ ಮನಸ್ಸಿಗೆ ಸ್ವಲ್ಪ ಚಿಂತೆ ಆಗುವಂಥ ಘಟನೆಗಳು ಆಗ್ಬೋದು. ಆ ಬಗ್ಗೆ ಸ್ವಲ್ಪವನ್ನು ಮನಸ್ಸನ್ನು, ಮಾತು ಮನಸ್ಸನ್ನು ನಿಯಂತ್ರಣ ಮಾಡಿದರೆ ಆಯಿತು. ಇತರ ವಿಚಾರಗಳು ಹಣಕಾಸು, ಆರೋಗ್ಯ ಎಲ್ಲ ಬಹಳ ಉತ್ತಮವಾಗಿರುತ್ತೆ ಆರು ಏಳರಲ್ಲಿ. ಎಂಟು ಒಂಬತ್ತು ಹತ್ತು ನಿಮಗೆ ಸಾಮಾನ್ಯ ದಿನ ಕಂಡು ಬರುತ್ತೆ. ಎಂಟು ಒಂಬತ್ತು ಹತ್ತರಲ್ಲಿ ಸಹ ಹಾಗೆ ನಿಮಗೇನಾದ್ರು ಅವಮಾನಕರ ಘಟನೆ, ಮಾತಿನ ಚಕಮಕಿ, ಜೊತೆಗೆ ಕಿರಿಯರ ಜೊತೆಗೆ ವಾಗ್ವಾದ, ಕಿರಿಯ ಸಹೋದ್ಯೋಗಿಗಳು ಅಥವಾ ನಿಮ್ಮ ಸಹೋದರನೋ ಸಹೋದರನೋ ಅಥವಾ ಇನ್ನಿತರ ಯಾವುದೇ ಅಕ್ಕ ತಮ್ಮ ಇತ್ಯಾದಿಗಳಿದ್ದರೆ ಅಲ್ಲಿ ಒಂದು ಕಿರಿಯರ ಜೊತೆಗೆ ಮಾತಿನ ಒಂದು ಚಕಮಕಿ ಆಗ್ಬೋದು. ಜೊತೆಗೆ ಮೇಲಾಧಿ ನಿಮ್ಮ ಮೇಲಾಧಿಕಾರಿಗಳಿಂದ ಅಲ್ಲದೆ ಕಿರಿಯ ಒಂದು ಸಹೋದ್ಯೋಗಿಗಳಿರ್ತಾರೆ, ನಿಮ್ಮ ಕೊಲೀಗ್ಸ್, ಜೂನಿಯರ್ಗಳಿದ್ದರೆ ಅವರಿಂದಲೂ ನಿಮಗೆ ಏನಾದರೂ ಅವಮಾನಕರ ಘಟನೆ ಆಗ್ಬೋದು, ಮಾತಿನ ಚಕಮಕಿಗಳು ಬರ್ಬೋದು. ಅಲ್ಲದೆ ಈ ಸರ್ಕಾರದಿಂದ ಏನಾದರೂ ನೋಟಿಸ್ಗಳು ಬರೋದಾಗಲಿ, ಸರ್ಕಾರ ಇಲಾಖೆ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆ ಅಥವಾ ನಿಧಾನಗತಿ ಆಗ್ಬೋದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಎಂಟು ಒಂಬತ್ತು ಹತ್ತರಲ್ಲಿ ಚಂದ್ರನ ಬಲದ ಕೊರತೆ ಇರುತ್ತೆ. ಆದರೆ ಇತರ ಗ್ರಹಗಳ ಒಂದು ಆಗುವಂಥ ಉತ್ತಮ ಫಲ ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಹನ್ನೊಂದು ಹನ್ನೆರಡು ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. ಹನ್ನೊಂದು ಹನ್ನೆರಡರಲ್ಲಿ ವಿಶೇಷವಾದ ಜಯ, ಲಾಭ, ಸುಖ ಇದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ದೀರ್ಘಕಾಲದಿಂದ ಸಿಗಬೇಕಾದ ಸವಲತ್ತುಗಳು ಸಿಗುವಂಥದ್ದು, ಹಣಕಾಸಿನ ವ್ಯವಸ್ಥೆಗಳು ಬೇಗ ಬೇಗನೆ ಆಗುವಂಥದ್ದು, ದೊಡ್ಡ ಮೊತ್ತದ ಹಣ ನಿಮಗೆ ಬಂದು ಕೈ ಸೇರುವಂಥದ್ದು, ಕೊಟ್ಟಂತಹ ಸಾಲ ಮರಳಿ ನಿಮಗೆ ಸಿಗುವಂಥದ್ದು. ಈ ರೀತಿ ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಉತ್ತಮ ಫಲಗಳು ಹನ್ನೊಂದು ಹನ್ನೆರಡರಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನ ಬೆಂಬಲದಿಂದ ಆಗುತ್ತೆ. ಹದಿಮೂರು ಹದಿನಾಲ್ಕು ಹದಿನೈದು ಸಲ ನಿಮ್ಮ ಪಾಲಿಗೆ ಉತ್ತಮ ದಿನ. ವಿಶೇಷವಾದ ಸಪ್ತಮದ ಚಂದ್ರನು ನಿಮಗೆ ಲಾಭವನ್ನು, ಸುಖವನ್ನು, ಜಯವನ್ನು ಕೊಡಲಿದ್ದಾನೆ. ಏನಾದರೂ ವಿಶೇಷವಾದ ಶುಭ ಕಾರ್ಯಗಳಿಗೆ ಪ್ರಯತ್ನ ಪಟ್ಟರೆ ಸಕ್ಸಸ್ ಆಗುತ್ತೆ. ವಿವಾಹದ ಪ್ರಯತ್ನ ಪಡುವಂಥವರಿಗೆ ವಿವಾಹ ಫಿಕ್ಸ್ ಆಗ್ಬೋದು. ಮನೆ ಕೊಡಬೇಕಂತ ಒಂದು ಪ್ರಯತ್ನದಲ್ಲಿ ಮನೆ ಕೊಳ್ಳುವಂಥ ಯೋಗ ಬರ್ಬೋದು, ವಾಹನ ಕೊಳ್ಳುವಂಥ ಯೋಗ ಬರ್ಬೋದು. ಈ ರೀತಿ ಅನೇಕ ನಿಮ್ಮ ದೀರ್ಘಕಾಲೀನ ಕನಸುಗಳನ್ನು ನನಸು ಮಾಡಲಿಕ್ಕೆ ಹದಿಮೂರು ಹದಿನಾಲ್ಕು ಹದಿನೈದರಲ್ಲಿ ಅವಕಾಶಗಳು ಬರುತ್ತವೆ. ಜೊತೆಗೆ ಯಾರಾದರೂ ವ್ಯಾಪಾರ, ಉದ್ಯಮ ಇತ್ಯಾದಿ ಆರಂಭ ಮಾಡಲಿಕ್ಕೂ ಅದಕ್ಕೆ ಅವಕಾಶಗಳು ಈ ಮೂರು ದಿನಗಳಲ್ಲಿ ನಿಮಗೆ ಬರ್ಬೋದಾಗಿದೆ. ಸರ್ಕಾರ ಮೂಲ, ರಾಜಕೀಯ ಮೂಲದ ಕೆಲಸ ಕಾರ್ಯಗಳು ಬೇಗನೆ ಆಗುತ್ತೆ.
ಹದಿನಾರು ಹದಿನೇಳು ಸ್ವಲ್ಪ ಮಟ್ಟಿಗೆ ಮಿಶ್ರ ಫಲದ ದಿನ. ಚಂದ್ರನ ಬೆಂಬಲ ಕೊರತೆ ಇರುವ ಕಾರಣ ಮಾತಿನ ಚಕಮಕಿ, ಜಗಳಗಳು, ಕಲಹ ಬರ್ಬೋದು. ಮನೆಯಲ್ಲಿ ಸಹ ಒಂದು ನೆಮ್ಮದಿ ಸ್ವಲ್ಪ ಕಡಿಮೆ ಆಗ್ಬೋದು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಹವಾಮಾನ ಅಥವಾ ನೀರಿನಿಂದ ಬರುವಂಥ ಏನಾದರೂ ನಿಮಗೆ ಆರೋಗ್ಯದ ಅನಾರೋಗ್ಯ ಸಮಸ್ಯೆಗಳು ಕಂಡು ಬರ್ಬೋದು. ಆ ಬಗ್ಗೆ ಸ್ವಲ್ಪ ಆರೋಗ್ಯದ ಕಾಳಜಿ ಮತ್ತು ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ಕಾಳಜಿ ಗಮನಿಸಬೇಕು. ಅನಾವಶ್ಯಕ ಕಲಹ ಮಾಡೋದಿಲ್ಲ, ವಾಗ್ವಾದ ಮಾಡೋದನ್ನು ಸ್ವಲ್ಪ ನೀವು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಇನ್ನು ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ಸಹ ಅಷ್ಟೇನು ಉತ್ತಮವಾದ ಫಲಗಳು ಕಂಡು ಬರ್ತಾಯಿಲ್ಲ. ಹದಿನೆಂಟು ಹತ್ತೊಂಬತ್ತರಲ್ಲಿ ಹಾಗೆ ಮಾತಿನ ಚಕಮಕಿ, ಕಲಹಗಳು ಮುಂದುವರಿಬೋದು. ಜೊತೆಗೆ ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಸ್ವಲ್ಪ ವಿಘ್ನಗಳು, ವಿಳಂಬಗಳು ಬರ್ಬೋದು. ಜೊತೆಗೆ ಸಮಯಕ್ಕೆ ಸರಿಯಾಗಿ ನಿಮಗೆ ಕೆಲವೊಂದು ವಿಚಾರಗಳು ಸಿಗಬೇಕಾದ ವಿಚಾರಗಳು ಸಿಗದೇ ಇರುವಂಥದ್ದು, ಇವೆಲ್ಲವೂ ಸ್ವಲ್ಪ ಮನಸ್ಸಿಗೆ ಆತಂಕ, ತಳಮಳವನ್ನು ಉಂಟು ಮಾಡ್ಬೋದು. ಹಾಗಾಗಿ ಇಲ್ಲಿ ಮಾತು ಮನಸ್ಸು ನಿಯಂತ್ರಣ ಸ್ವಲ್ಪ ಮಾಡಬೇಕಾಗುತ್ತೆ. ಹತ್ತು ಹದಿನೆಂಟು ಹತ್ತೊಂಬತ್ತರಲ್ಲಿ ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ, ಮೂರನೇ ವ್ಯಕ್ತಿಗಳ ಯಾವುದೇ ಜಗಳ ಬಿಡಿಸ್ಲಿಕ್ಕೆ ಅಂತ ಹೋಗುವಂಥ ಕಾರ್ಯಗಳಿಗೆ ನೀವು ಕೈ ಹಾಕಿದರೆ ಅದು ನಿಮಗೆ ತೊಂದರೆದಾಯಕ ಆಗ್ಬೋದು. ಆ ಬಗ್ಗೆ ಸಹ ಎಚ್ಚರಿಕೆಯನ್ನು ಗಮನಿಸಬೇಕು ಹದಿನೆಂಟು ಹತ್ತೊಂಬತ್ತರಲ್ಲಿ. ಇನ್ನು ಇಪ್ಪತ್ತು ಇಪ್ಪತ್ತೊಂದು ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. ಕರ್ಮಸ್ಥಾನದ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ಯಾವುದೇ ರೀತಿಯ ವ್ಯಾಪಾರ, ವೃತ್ತಿ, ಉದ್ಯಮದಲ್ಲಿ ಅವರಿಗೆ ಅವರ ಉದ್ಯಮದಲ್ಲಿ ಪ್ರಗತಿ ಬರುತ್ತೆ. ನಿಮ್ಮ ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಅಥವಾ ಬೆಲೆ ಹೆಚ್ಚಳ ಆಗಿ ನಿಮಗೆ ಲಾಭಗಳು ಆಗುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಸಹ ನಿಮ್ಮ ಪರವಾಗಿ ಆಗುವಂಥದ್ದು. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅನೇಕ ಶುಭ ಫಲಗಳು ಸಿದ್ಧಿಯಾಗಲಿವೆ ಇಪ್ಪತ್ತು ಇಪ್ಪತ್ತೊಂದರಲ್ಲಿ. ಇನ್ನು ಬಳಿಕ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ನಿರಂತರವಾಗಿ ಮೂರು ದಿನಗಳು ಲಾಭಸ್ಥಾನದ ಚಂದ್ರನು ನಿಮಗೆ ಅತ್ಯಧಿಕ ಶುಭಫಲವನ್ನು, ಲಾಭವನ್ನು ಕೊಡಲಿದ್ದಾನೆ. ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಶುಭ ಫಲಗಳು ಆಗಲಿವೆ. ವ್ಯಾಪಾರದಲ್ಲಿ ವ್ಯಾಪಾರ ಪ್ರಗತಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಲಾಭ. ಇನ್ನು ಸ್ವಂತ ಉದ್ಯಮ ಅಲ್ಲದೆ ಬೇರೆ ಬೇರೆ ರೀತಿಯ ಉದ್ಯೋಗ ಎಂಪ್ಲಾಯ್ಗಳು ಆಗಿರೋರಿಗೆ ಸಹ ಅವರ ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಯಾವುದೇ ರೀತಿಯ ಶುಭ ಸಮಾಚಾರಗಳು ಸಿಗ್ಬೋದು. ದೀರ್ಘಕಾಲದಿಂದ ಸಿಗಬೇಕಾದವರಿಗೆ ಬಡ್ತಿನೋ ಪ್ರಮೋಷನ್ ಎಲ್ಲ ಸಿಗುವಂಥದ್ದು, ಅಥವಾ ಅಂದುಕೊಂಡಂತೆ ನಿಮಗೆ ಟ್ರಾನ್ಸ್ಫರ್ಗಳು ನಿಮಗೆ ಸಿಗುವಂಥದ್ದು ಮುಂತಾದ ಹಲವಾರು ಪವಾಡ ಸದೃಶವಾದ ಬದಲಾವಣೆಗಳಾಗ್ತವೆ. ವಿದ್ಯಾರ್ಥಿಗಳಿಗೂ ಶುಭ ಇದೆ, ಸಾಧಕರಿಗೂ ಮನೆಯಲ್ಲಿರುವಂಥ ಗೃಹಿಣಿಯರಿಗೂ ಉತ್ತಮ ಫಲವನ್ನು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರಲ್ಲಿ ವೃಷಭ ರಾಶಿಯವರು ನಿರೀಕ್ಷೆ ಮಾಡ್ಬೋದು ಮೇ ತಿಂಗಳಲ್ಲಿ. ಇನ್ನು ಮೇ ಇಪ್ಪತ್ತೈದು ಇಪ್ಪತ್ತಾರು ಅಷ್ಟೇನು ಉತ್ತಮ ಇಲ್ಲ. ಮೇ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ನಷ್ಟ ಕಷ್ಟಗಳ ಸಾಧ್ಯತೆ, ಅನಿರೀಕ್ಷಿತ ನಷ್ಟಗಳು, ಅನಿರೀಕ್ಷಿತ ಲಾಭ ಅಲ್ಲ ನೆನಪಿಟ್ಟುಕೊಳ್ಳಿ, ಅನಿರೀಕ್ಷಿತ ನಷ್ಟಗಳಾಗ್ಬೋದು. ಅಥವಾ ಆನ್ಲೈನ್ ಅಥವಾ ಆಫ್ಲೈನ್ ಮುಂತಾದ ವಂಚನೆಗೆ ಸಿಲುಕಿಕೊಳ್ಳುವಂಥದ್ದು, ಅಥವಾ ಯಾರದೇ ಒಂದು ಆಮಿಷಕ್ಕೆ ಒಳಗಾಗಿ ನೀವು ನಿಮ್ಮ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಮುನ್ನೆಚ್ಚರಿಕೆ ಬೇಕು. ಜೊತೆಗೆ ಕೆಲವೊಂದು ವಿಚಾರದಲ್ಲಿ ಕಲಹದ ವಾತಾವರಣ, ಯಾವುದೇ ರೀತಿಯ ಅಪ್ರಿಯವಾದ ಅಥವಾ ದುಃಖದ ಒಂದು ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆ ಈ ದಿನದಲ್ಲಿ ಬರ್ಬೋದು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ. ಇಪ್ಪತ್ತೇಳು ಇಪ್ಪತ್ತೆಂಟು ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ. ಮತ್ತೆ ನಿಮಗೆ ಅಂದು ಜನ್ಮ ರಾಶಿಯಲ್ಲಿ ಬಂದಂತಹ ಚಂದ್ರನು ಲಾಭವನ್ನು, ಆರೋಗ್ಯವನ್ನು, ಸುಖವನ್ನು, ಜಯವನ್ನು ಕೊಡಲಿದ್ದಾನೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಆಗುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಖಂಡಿತ ಆಗುತ್ತೆ. ಜೊತೆಗೆ ನಿಮ್ಮ ಒಂದು ಕೌಟುಂಬಿಕವಾದ ಏನಾದರೂ ವಿವಾದಗಳು, ಸಮಸ್ಯೆಗಳು ಅಥವಾ ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಇಂಥ ವಿವಾದಗಳು ಪರಿಹಾರ ಆಗಿ ಮನೆಯಲ್ಲಿ ಸಹ ನೆಮ್ಮದಿ ವಾತಾವರಣ ಮೂಡುವಂಥ ಅವಕಾಶ ಇರುತ್ತೆ. ಹಾಗಾಗಿ ಇಪ್ಪತ್ತೇಳು ಇಪ್ಪತ್ತೆಂಟು ಬಹಳ ಅತ್ಯುತ್ತಮ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇಪ್ಪತ್ತೊಂಬತ್ತು ಮೂವತ್ತು ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಮಾತಿನ ಚಕಮಕಿ, ಹಣಕಾಸಿನ ಕಷ್ಟ ನಷ್ಟಗಳಾಗುವಂಥದ್ದು, ಯಾವುದೇ ರೀತಿಯ ನಿಮ್ಮ ಕೆಲಸ ಕಾರ್ಯಗಳು ವಿಘ್ನ ಅಡೆತಡೆಗಳು ಬರುವಂಥದ್ದು, ಯಾವುದೇ ರೀತಿಯ ಪ್ರಯಾಣ ಕಾಲದಲ್ಲಿ ವಾಗ್ವಾದ ಕಲಹಗಳು ಆಗುವಂಥದ್ದು, ಈ ರೀತಿ ಅನೇಕ ರೀತಿಯ ಏರುಪೇರಿನ ಘಟನೆಗಳು ನಿಮ್ಮ ಮನಸ್ಸಿನಲ್ಲೂ ಮಾತಿನಲ್ಲೂ ಹಣದ ವಿಚಾರದಲ್ಲೂ ಜರುಗುವಂಥ ಸಾಧ್ಯತೆ ಇರುತ್ತೆ. ಅದರ ಬಗ್ಗೆ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಇನ್ನು ತಿಂಗಳ ಕೊನೆಯ ದಿನ ಮೂವತ್ತೊಂದು ಮೇ ಮೂವತ್ತೊಂದು ನಿಮ್ಮ ಪಾಲಿಗೆ ಉತ್ತಮ ದಿನ.
ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಮಾಡುವಂಥ ಕೆಲಸ ಕಾರ್ಯಗಳು ಜಯ ಆಗುವಂಥದ್ದು. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಇನ್ನಿತರ ಸರ್ಕಾರಿ ಮೂಲದ ಕೆಲಸ ಕಾರ್ಯಗಳಲ್ಲಿ ಜಯ ನಿಮ್ಮದು ಆಗಲಿದೆ ಮೂವತ್ತೊಂದರಂದು. ಇವೆಲ್ಲವೂ ಸಾಮಾನ್ಯವಾಗಿ ಮೇ ತಿಂಗಳಲ್ಲಿ ಬರುವಂತಹ ಚಂದ್ರನ ಬೆಂಬಲ ಇರುವಂತಹ ಡೇಟ್ಗಳಿಗೆ ಅನುಸಾರವಾಗಿ ದಿನಾಂಕಗಳನ್ನು ಹೇಳಿದ್ದೇನೆ. ಸುಮಾರು ಹದಿನಾರು ದಿನಾಂಕಗಳಲ್ಲಿ ನಿಮಗೆ ಉತ್ತಮವಾದ ಚಂದ್ರನ ಬೆಂಬಲ ಇರುವಂಥ ಅವಕಾಶ ಬಂದಿದೆ. ಇನ್ನು ಚಂದ್ರನ ಬೆಂಬಲ ಇಲ್ಲದೇ ಇರುವಂಥ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಮುನ್ನೆಚ್ಚರಿಕೆ ಬೇಕಿರೋದು. ಅಲ್ಲಿ ನಿಮಗೆ ಸಿಗುವಂಥ ದೀರ್ಘಚಾರಿ ಗ್ರಹಗಳ ಬೆಂಬಲ ನಿಮಗೆ ಸಿಕ್ಕ ಸಿಗುತ್ತೆ. ಶುಕ್ರನಾಗಲಿ, ಶನಿಯಾಗಲಿ, ರಾಹು ಆಗಲಿ ಅಥವಾ ಇನ್ನಿತರ ದೀರ್ಘಚಾರಿ ಗ್ರಹ ಮಂಗಳನಾಗಲಿ ನಿಮಗೆ ಉತ್ತಮ ಫಲವನ್ನು ಕೊಡುವಂಥದ್ದು ಅದು ಖಂಡಿತ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಫೆಬ್ರವರಿ ತಿಂಗಳ ಮೇ ತಿಂಗಳಲ್ಲಿ ಬರುವಂಥ ಈ ಅತ್ಯುತ್ತಮ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ನೀವು ಬಳಸುವಂಥ ಬಣ್ಣ ಈ ತಿಂಗಳಲ್ಲಿ ವೈಟ್ ಅಥವಾ ಬಿಳಿ ಬಣ್ಣ, ಜೊತೆಗೆ ಗ್ರೇ ಅಥವಾ ಬೂದು ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ, ವೈಟ್, ಗ್ರೇ, ಬ್ಲೂ, ರೆಡ್ ಎಂಬಂತಹ ನಾಲ್ಕು ಬಣ್ಣಗಳನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೇಕು. ನಾಲ್ಕು ಬಳಸ್ಕೊಳ್ಳಿ. ವೈಟ್, ಗ್ರೇ, ಬ್ಲೂ, ರೆಡ್ಗಳನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಸಂಖ್ಯೆಗಳು ನಾಲ್ಕು, ಆರು, ಎಂಟು, ಒಂಬತ್ತು, four six nine four six eight nine ಸಂಖ್ಯೆಯನ್ನು ಬಳಸಿಕೊಳ್ಳುವಂಥದ್ದು ತಿಂಗಳ ಪೂರ್ತಿ. ಇನ್ನು ನಿಮಗೆ ಬುಧನ ಬೆಂಬಲ ತಿಂಗಳ ಐದರವರೆಗಿರುತ್ತೆ. ಮೇ ಐದರವರೆಗೆ ನೀವು ಸಂಖ್ಯೆ ಐದು ಮತ್ತು ಗ್ರೇ ಗ್ರೀನ್ ಬಣ್ಣವನ್ನು ಬಳಸ್ಕೊಳ್ಳಿ. ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ಜೊತೆಗೆ ಸಂಖ್ಯೆ ಐದು, ನಂಬರ್ ಫೈವನ್ನು ಅಲ್ಲಿ ಐದನೇ ತಾರೀಕುವರೆಗೆ ಬಳಸ್ಕೋಬೋದು. ಇನ್ನು ಗುರುವಿನ ಬೆಂಬಲ ನಿಮಗೆ ಈ ಮೇ ಹದಿನಾಲ್ಕು ಹದಿನಾಲ್ಕರ ಬಳಿಕ ಅಂದರೆ ಹದಿನೈದರಿಂದ ಆರಂಭ ಆಗುತ್ತೆ. ಮೇ ಹದಿನೈದರಿಂದ ನೀವು ಎಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ ಮೂರನ್ನು, ನಂಬರ್ ತ್ರೀಯನ್ನು ನಂಬರ್ ಮೂರನ್ನು ಆಗ ಬಳಸ್ಕೊಳ್ಬೋದಾಗಿದೆ. ಇವೆಲ್ಲವೂ ನಿಮಗೆ ಈ ತಿಂಗಳಲ್ಲಿ ಇರತಕ್ಕಂಥ ಗ್ರಹದ ಒಂದು ಸಂಕ್ಷಿಪ್ತವಾದ ವಿವರಗಳನ್ನು ಹೇಳಿದ್ದೇನೆ. ಇನ್ನು ಕೆಲವೊಂದು ಗ್ರಹಗಳು ವಿರುದ್ಧವಾಗಿಯೂ ಇರುತ್ತವೆ. ಉದಾಹರಣೆಗೆ ಆರಂಭದಲ್ಲಿ ನಿಮಗೆ ಅಲ್ಲಿ ಗುರುವಿನ ಬಲ ಕೊರತೆ ಇರುತ್ತೆ. ಕೇತು ನಿಮಗೆ ಈ ತಿಂಗಳಲ್ಲಿ ಅಷ್ಟು ಪೂರಕವಾಗಿರೋದಿಲ್ಲ, ಅಥವಾ ಬದಲಾವಣೆ ಬಳಿಕ ಕೇತು ನಿಮಗೆ ಕೆಲವೊಮ್ಮೆ ವಿರುದ್ಧವಾಗಿರ್ಬೋದು. ಇನ್ನು ಸೂರ್ಯನ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಅಷ್ಟು ಇರುವುದಿಲ್ಲ. ಇವೆಲ್ಲ ದೋಷ ನಿವಾರಣೆಗೆ ಉತ್ತಮ ಫಲಗಳ ಒಂದು ಸದುಪಯೋಗ ಪಡಿಸಿಕೊಳ್ಳಿಕ್ಕೆ ದೇವತಾ ಭಕ್ತಿಯನ್ನು ಮಾಡ್ಬೋದು, ಗಣೇಶನ ಭಕ್ತಿ ಮಾಡ್ಬೋದು, ಶಿವ ಅಥವಾ ಈಶ್ವರನ ಭಕ್ತಿ, ನಾರಾಯಣ ಅಥವಾ ಲಕ್ಷ್ಮೀನಾರಾಯಣ ಭಕ್ತಿ ಮಾಡುವಂಥದ್ದು. ಅದೇ ರೀತಿ ನಿಮ್ಮ ಕುಲದೇವರು ಅಥವಾ ಇಷ್ಟದೇವರ ಪ್ರಾರ್ಥನೆಗಳನ್ನು ಮಾಡ್ಬೋದು. ಅಥವಾ ಇನ್ನಿತರ ಯಾವುದೇ ರೀತಿಯ ದುರ್ಗಾದೇವಿ, ಅಮ್ಮನವರು, ಮಹಾಲಕ್ಷ್ಮೀ ತಾಯಿ ಮುಂತಾದ ಯಾವುದೇ ರೀತಿಯ ಸ್ತ್ರೀ ರೂಪದ ದೇವತಾ ದೇವಶಕ್ತಿಗಳ ಸ್ತೋತ್ರವನ್ನು, ಶ್ಲೋಕವನ್ನು ಹೇಳುವಂಥದ್ದು ಮುಂತಾದವುಗಳನ್ನು ಮಾಡ್ಬೋದು. ಅಥವಾ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಷತ್ ಇತ್ಯಾದಿಗಳನ್ನು ಪಠನೆ ಮಾಡ್ಬೋದು. ಆಸಕ್ತಿ ಉಳ್ಳವರು ದಾನ ಧರ್ಮಗಳನ್ನು ಮಾಡ್ಬೋದು. ಇವೆಲ್ಲ ಮಾಡೋದ್ರಿಂದ ನಿಮಗಿರ್ತಕ್ಕಂಥ ಆ ಸಣ್ಣ ಪುಟ್ಟ ಗ್ರಹಗಳ ಏರಿಳಿತ ಮತ್ತು ದೋಷಗಳು ನಿವಾರಣೆ ಆಗುತ್ತವೆ. ಮೇ ತಿಂಗಳಲ್ಲಿ ಬರುವಂಥ ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಮೇ ತಿಂಗಳಲ್ಲಿ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿದವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮ್ಮಿಂದ ಪ್ರಸಾರವಾಗುವ ಕಾರ್ಯಕ್ರಮ ಮುಂದೆ ವೀಕ್ಷಿಸ್ತಾ ಬನ್ನಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.